ಐ
ಅಣ್ಣ ಏನು ಹೇಳಿದ್ರ?
ಎಂಬತ್ತೈದು.
ಎಂಬತ್ತೈದು ಸಾವಿರ.
ಹ್ಞೂ.
ಕಟ್ಸೋ ವರಿಗಳು?
ಹೋರಿ.
ವರಿಗಳು. ಯಾವೂರು?
ಒಣಕೆರೆ.
ಹಾಂ,
ಒಣಕೆರೆ ಗೊಲ್ರಟ್ಟಿ, ತುರುವೇಕೆರೆ ತಾಲೂಕು.
ಒನ್ಕೆರೆ ಗೊಲ್ರಟ್ಟಿ, ತುರುವೇಕೆರೆ ತಾಲೂಕು. ನಿಮ್ಮ ಹೆಸರು?
ದಾಸೇಗೌಡ.
ದಾಸೇಗೌಡ. ಅದಕ್ಕೇನು ಹೇಳಿದ್ರ?
ನಲವತ್ತೈದು.
ನಲವತ್ತೈದು ವರಿ.
ಹ್ಞೂ, ಹೋರಿ.
ಅಣ್ಣ ಏನು ಹೇಳಿದ್ರ?
ಇವು ಅರವತ್ತೈದು.
ಅರವತ್ತೈದು ಸಾವಿರನಾ?
ಹಾಂ,
ಕಟ್ಸೋ ವರಿಗಳು?
ಕಟ್ಸು.
ಕಟ್ಸು. ಯಾವೂರು?
ಶಿವನಹಳ್ಳಿ, ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು ಶಿವನಹಳ್ಳಿನಾ?
ಹಾಂ, ಶಿವನಹಳ್ಳಿ.
ನಿಮ್ಮ ಹೆಸರು?
Umesh.
Umesh. Phone number ಹೇಳಿ.
Nine double six three one four two seven six zero.
ಏನೋ ಒಂದು ಆರು ತಿಂಗಳವ?
ಹಾಂ, ಆರು ತಿಂಗಳು.
ಏನು ಹೇಳ್ತಿದ್ರ?
ಇವು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹ್ಞೂ, ಓರಿ ಓರಿ.
ಕಟ್ಸೋ ವರಿಗಳು? ವರಿಗಳು. ಇನ್ನೂ ಅಲ್ಲಾಗಿಲ್ವಾ?
ಇಲ್ಲ.
ಯಾವೂರು?
ನಾಗಮಂಗಲ.
ನಾಗಮಂಗಲ. ಆರಾಮ ಮಾಡವೆ?
ಹ್ಞೂ, ಕೆಲಸ ಮಾಡಲ್ಲ.
ನಿಮ್ಮ ಹೆಸರು?
ಜಯಣ್ಣ.
ಜಯಣ್ಣ. ಫೋನ್ ನಂಬರ್ ಹೇಳಿ.
Nine one four eight seven two one four six three.
ಇವಕ್ಕೇನು ಹೇಳಿದ್ರ?
ಒಂದು ಎಂಬತ್ತು.
ಒಂದು ಎಂಬತ್ತು.
ಹ್ಞೂ.
ಅಲ್ಲೋ?
ಅಲ್ಲೂ ಎರಡೆರಡಲ್ಲು.
ಎರಡಲ್ಲ ಐತೆ.
ಹ್ಞೂ.
ಯಾವೂರು?
ನಾಗಮಂಗಲ.
ನಾಗಮಂಗಲ. ಆರಾಮ ಮಾಡವ?
ಹಾಂ.
ಅವು ನಿಮ್ಮವನ?
ಅವು ನಮ್ಮವಲ್ಲ.
ಅಣ್ಣ ನಿಮ್ಮವನಣ್ಣ? ನಿಮ್ಮವ?
ಏ ಫೋನ್ ಬತ್ತಿ ಹೇಳಲ್ಲ ಜೆ ಸ್ಟೇಷನ್ ಹೋದ್ರು. ಏ ತೋರ್ಸಲ್ಲ.
ಏನು ಹೇಳಿದ್ರ?
ಒಂದು ಹೊತ್ತು ಹೇಳ್ತದೆ ಸುಮ್ಮನೆ.
ಒಂದು ಹತ್ತು.
ಹ್ಞೂ
ಅಲ್ಲೋ?
ಆರಲ್ಲ.
ಆರಲ್ಲ ಐತೆ. ಆರಾಮ ಮಾಡವ?
ಹಾಂ, ಆರಂಭ ಮಾಡ.
ವರಿಗಳು?
ಹ್ಞೂ, ಇವ್ರು ಯಾವ್ಯಾರು ಕೊಡಕ್ ಬಂದವ್ರ ದೊಡ್ಡ ವ್ಯಾಪಾರ.
ಹಾಂ ಹಾಂ ಹಾಂ
ತಡ್ರಿ, ಹಲ್ಲ ನೋಡತ್ ನೋಡ್ರಿ.
ಕಿಶಿಲ್ಲ ಅರ್ವೇ ಇಲ್ವ ನಿನ್ನ ನಮ್ಮನೆ ಕೆಲ ಹುಡುಗಂಗೆ
ಕಡೆಯಲ್ಲ ಕಡೆಯಲ್ಲ ಕಡೆಯಲ್ರಿ.
ತಡೆಯಲ್ಲ.
ಕಡೆಯಲ್ಲು.
ಹಾ, ಪಾಪಣ್ಣ ಅಂತನ್ರಿ.
ಪಾಪಣ್ಣ.
ಹಾ.
ಕಡೆಯಲ್ಲು.
ಪಾಪಣ್ಣ.
ಅಣ್ಣ ಏನು ಹೇಳಿದ್ರ?
ಅಣ್ಣ ಒಂದು ಎಂಬತ್ತೈದು ಹೇಳ್ತಿ.
ಒಂದು ಎಂಬತ್ತೈದು.
ಹ್ಞೂ
ವರಿಗಳ?
ಬರಿ.
ಅಲ್ಲೋ?
ಅಲ್ಲಿ ಕಡೆಯಲ್ಲ.
ಕಡೆಯಲ್ಲು.
ಹ್ಞೂ
ಯಾವೂರು?
ಹೆಬ್ಬೂರ್ ತಾವು ಬಿಸ್ಲಳ್ಳಿ.
ಬಿಸ್ಲಹಳ್ಳಿ ಹೆಬ್ಬೂರು.
ಹಾಂ ಗಂಗಣ್ಣ.
ನಿಮ್ಮ ಹೆಸರು? ಗಂಗಣ್ಣ.
ನೀನ್ ನಿಂತ್ಕೊಳ್ಳಿ ಆ ಮಗ್ಳಲ್ಲಿ. ಫೋನ್ ನಂಬರು ನಿನ್ನ ಅಡ್ರೆಸ್ ಎಲ್ಲ ಕೊಡು. ವಾಟ್ಸಪ್ ವಾಟ್ಸಪ್ ಕೊಡ್ತಾರೆ.
ಫೋನ್ ನಂಬರ್ ಹಾಕ್ತೀರಾ?
ನಿಮ್ಮ ಹೆಸರು?
ಗಂಗಣ್ಣ.
ಗಂಗಣ್ಣ. ಫೋನ್ ನಂಬರ್ ಹೇಳಿ.
ಎಂಟು ಏಳು ಎರಡು ಎರಡು ಮೂರು ಆರು ಮೂರು ಒಂದು ಮೂರು ಏಳು.
ಎಂಟು ಏಳು ಎರಡು ಎರಡು ಮೂರು ಆರು ಮೂರು ಒಂದು ಮೂರು ಏಳು. ಅಣ್ಣ ಏನು ಹೇಳ್ತಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಅಲ್ಲೋ?
ಹಾಂ, ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ.
ಕಟ್ಸೋ ವರಿಗಳು?
ಅಣ್ಣ ಹೋರಿ.
ವರಿಗಳು. ಯಾವೂರು?
ಅಣ್ಣ ಇಲ್ಲೇ ಸೇಸ್ಪುರ.
ಸಿ ಎಸ್ ಪುರ. ನಿಮ್ಮ ಹೆಸರು?
ಗೋವಿಂದರಾಜು.
ಗೋವಿಂದರಾಜು.
ಎಲ್ಲಿ ಜಲ ಎಲ್ಲಿ?
ಏನು ಹೇಳಿದ್ರ?
ಎಂಬತ್ತೈದು ಹೇಳ್ತೀವಿ.
ಎಂಬತ್ತೈದು ಸಾವಿರ.
ಎಂಬತ್ತೈದು.
ಎಂಬತ್ತೈದು.
ಹಾಂ.
ವರಿಗಳ ಕಟ್ಸೋ?
ಓರಿ.
ವರಿಗಳು.
ಹಾಂ.
ಯಾವೂರು?
ಶಿಬೈನಪಾಳ್ಯ.
ಸೀಬೈನಪಾಳ್ಯ.
ಹಾಂ.
ನಿಮ್ಮ ಹೆಸರು?
ಮಂಜಣ್ಣ.
ಮಂಜಣ್ಣ. ಸೀಬೈನಪಾಳ್ಯಲ್ಲಿ?
ಹುಂಜನಾಳು.
ಹುಂಜನಾಳು, ಶಿರಾ ತಾಲೂಕು.
ಹ್ಞೂ, ಶಿರಾ ತಾಲೂಕು, ಕಳ್ಳಂಬೆಳ್ಳ ಹೋಬಳಿ, ಹುಂಜನಾಳು ಪೋಸ್ಟ್.
ಹಾಂ ಹಾಂ.
ಏನು ಹೇಳಿದ್ರ?
ಎಪ್ಪತ್ತು.
ಇಪ್ಪತ್ತು ಸಾವಿರ. ಜೊತೆನ ಒಂಟಿನ?
ಜೊತೆ ಜೊತೆ.
ಜೊತೆ ಇಪ್ಪತ್ತಾ?
ಎಪ್ಪತ್ತು ಎಪ್ಪತ್ತು.
ಎಪ್ಪತ್ತು ಸಾವಿರ. ಹಾಂ ಹಾಂ. ಕಟ್ಸೋ ವರಿಗಳು?
ಓರಿ ಓರಿ.
ವರಿಗಳು. ಯಾವೂರು?
ಕುಣಿಗಲ್ ಕುಣಿಗಲ್.
ಕುಣಿಗಲ್ಲು. ಅಣ್ಣ ಏನು ಹೇಳಿದ್ಯಾ?
ಒಂದು ಐದು ಹೇಳ್ತಾ ಇದ್ದೀನಿ.
ಒಂದು ಐದು. ಅಲ್ಲೋ?
ಒಂದು ನಾಲ್ಕು ನಾಲ್ಕು.
ನಾಲ್ಕಲ್ಲಾಗತ್ತೆ. ಯಾವೂರು?
ಮಾಗಡಿ.
ಮಾಗಡಿ. ಇವು ನಿಮ್ಮವನ? ಇವಕ್ಕೇನು ಹೇಳಿದ್ರ? ತೊಂಬತ್ತೈದು.
ಏನು ತೋರ್ಸೋಯ್ತೆಗೆ? ಅಯ್ಯೋ, ಮತ್ತೆ ಹೆಂಗ ಹೆಂಗ್ ಹೊಡ್ಕೊಂಡಿದ್ದಿ ಕೇಳು. ಹಾ ಹಾ ಹ್ಞೂ, ಒಂದು ತಗೊಂಡು ಹೋಗ್ಬೋದು ಹೋಗು.
ಅಲ್ಲೋ?
ಅಲ್ಲೂ ಇವು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗತ್ತೆ. ಆರಂಭ ಮಾಡವ? ಯಾವ ಊರನ್ರಿ?
ಮಾಗಡಿ ಮಾಗಡಿ.
ಮಾಗಡಿ. ನಿಮ್ಮ ಹೆಸರು?
ರಮೇಶ್.
ರಮೇಶ್. ಏನು ಹೇಳ್ತಿದ್ರ?
ಅರವತ್ತೆಂಟು ಹೇಳ್ತಾವೆ.
ಅರವತ್ತೆಂಟು ಸಾವಿರ.
ಹ್ಞೂ, ಊರುಗಳು.
ಕಟ್ಸೋ ವರಿಗಳು? ವರಿಗಳು. ಯಾವೂರು?
ಮೇಲ್ಕೋಟೆ ಹತ್ರ ಮಾಣಿಕ್ನಳ್ಳಿ.
ಮಾಣಿಕ್ನಹಳ್ಳಿ, ಮೇಲ್ಕೋಟೆ.
ಹ್ಞೂ.
ನಿಮ್ಮ ಹೆಸರು?
ಚಂದ್ರ ಅಂತ.
ಚಂದ್ರ. ಏನೋ ಒಂದು ವರ್ಷದವ?
ಹಾಂ.
ಅಣ್ಣ ನಿಮ್ಮವ?
ನಮ್ಮ ಅವ ಅವ ಒಂದು ಇಪ್ಪತ್ತು.
ಏನು ಹೇಳಿದ್ರ? ಒಂದು ಇಪ್ಪತ್ತು ವರಿ. ಯಾವೂರು?
ಅವೇರಳ್ಳಿ.
ಅವೇರಳ್ಳಿ.
ಹಾಂ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ, ಅವೇರಳ್ಳಿ. ಆರಾಮ ಮಾಡ್ಯವ?
ಹ್ಞೂ, ಮಾಡ ಮಾಡವೆ.
ಏನು ಹೇಳಿದ್ರ?
ಹಾಂ, ಯಜಮಾನ ಏನು ಹೇಳ್ತಿದ್ರ?
ಯಾವ?
ಇವ
ಜೊತೆಯ ನಲ್ವತ್ತೈದು.
ಹಾಂ, ಜೊತೆ ನಲ್ವತ್ತೈದು. ಕಟ್ಸೋ ವರಿಗಳು?
ಖರ್ಚು.
ಕಟ್ಸು. ಅದಕ್ಕೇನು ಹೇಳಿದ್ರ?
ಅದಕ್ಕೆ ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ. ಅದು ವರಿನ ಕಟ್ಸೋ?
ಹೋರಿ.
ವರಿ. ಯಾವೂರು?
ನಾವು ಪಾಂಡವಪುರ ತಾಲೂಕು.
ಪಾಂಡವಪುರ. ಅದಕ್ಕೇನು ಹೇಳಿದ್ರ?
ಇಪ್ಪತ್ತೆರಡು ಹೇಳಿದೀವಿ ಅಣ್ಣ.
ಇಪ್ಪತ್ತೆರಡು. ವರಿನ ಕಟ್ಸೋ?
ಹೋರಿ.
ಇವಕ್ಕೇನು ಹೇಳಿದ್ರ?
ಇದಕ್ಕೆ ನಲವತ್ತೈದು ಹೇಳಿ ಅಣ್ಣ.
ನಲವತ್ತೈದು. ಕಟ್ಸೋ ವರಿಗಳ?
ಹೋರಿ.
ಯಾವೂರು?
ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಹುಲಿಕೆರೆ ಕೊಪ್ಪಳು ಗ್ರಾಮ.
ಹುಲಿಕೆರೆ ಕೊಪ್ಪಲು. ನಿಮ್ಮ ಹೆಸರು?
ಚಂದು ಅಂತ.
ಚಂದು. ಫೋನ್ ನಂಬರ್ ಹೇಳಿ.
ಆರು ಮೂರು ಆರು ಎರಡು ಒಂದು ಐದು ಆರು ಐದು ಒಂಬತ್ತು ಸೊನ್ನೆ.
ಹಾಂ ಹಾಂ ಅಣ್ಣ ನಿಮ್ಮವ?
ಏನ್ ಹೇಳಿದ್ರಣ್ಣ ಇವನ್ನ? ಅಣ್ಣಯ್ಯ? ಹಾ.
ಎಷ್ಟಂತೆ? ಅರವತ್ತೆರಡು ಸಾವಿರ.
ಹೋದವ್ರು ಬರ್ಲೇವಲ್ಲ ಮಗ ನೀನು.
ಹಾ ಸರಿ, ನಾನು ಹಾಕಿಸ್ತೀನಿ ಬಿಡು, ಒಟ್ಟ ಬೆಳಿಗ್ಗೆ ಹಾಕಿಸ್ತೀನಿ. ಹಾ ಅಲಂತೂ ನೀನು ಹೋದಾರ ನಾನು ಮತ್ತೆ ನಮ್ಮ ಅಣ್ಣ.
ಅಣ್ಣ ನಿಮ್ಮವ ಅಲ್ವಾ? ಏನು ಹೇಳಿದ್ರ?
ಹಾ ಸರಿ ಸರಿ ಆಯ್ತು ಬಿಡಮ್ಮ. ಪಾಪ.
ಏನು ಹೇಳಿದ್ರ?
ಅರವತ್ತೆಂಟು.
ಅರವತ್ತೆಂಟು.
ಹ್ಞೂ ಓರಿ
ಕಟ್ಸೋ ವರಿಗಳು? ವರಿಗಳು ಯಾವೂರು?
ಪಾಂಡವಪುರ.
ಪಾಂಡವಪುರ.
ಹಾಂ
ಅವು ನಿಮ್ಮವನಾ?
ಹಾಂ ಒಂದು ಮೂವತ್ತು.
ಅವಕ್ಕೇನು ಹೇಳಿದ್ರ? ಒಂದು ಮೂವತ್ತು.
ಹಾಂ ಏಯ್ ಹಾಂ ಓರಿ ಓರಿ.
ವರಿಗಳು. ಹಾಂ ಹಾಂ. ಅವು ನಿಮ್ಮವನಾ?
ಅವು ನಮ್ಮಲ್ಲ.
ಪಾಂಡವಪುರನಾ?
ಹಾಂ ನಾವು ನಾವು ನಾಗಮಂಗಲ.
ಪಾಂಡವಪುರ, ನಾಗಮಂಗ್ಲ. ನಿಮ್ಮ ಹೆಸರು?
ಮೂರ್ತಿ.
ಮೂರ್ತಿ, ನಾಗಮಂಗ್ಲ.
ಹಿಂಗಾಗಿ ಆ ಉಗಾದಿ ಹಬ್ಬದಲ್ಲಿ ಮನೆ ವಿಡಿಯೋ ಮಾಡ್ಬಿಟ್ಟು ಎಲ್ಲ ಹಂಗ ಹಂಗಾಗಿ ಕಳ್ಸಿದ್ರಿ ನೀವು. ಹಾ ಹಂಗ್ ಮಾಡ್ರಿ ಬರ್ತೀರಿ. ಅವ್ನು ನೋಡವನ.
ಏನಮ್ಮ ರೀ ನಿಮ್ಮವೇನಾ? ಹಾಂ, ನಿಮ್ಮವಲ್ವಾ?
ನಮ್ಮವಲ್ಲ. ತೆಗಿಸ್ಕಲ್ಲ ಯಾರಲ್ಲ ಅವನು? ಬಾ ಮಧ್ಯಕ್ಕೆ ನಿಂತ್ಕೋ. ಕಾಳ್ಬಡಿ ಬಾರ, ಮಧ್ಯಕ್ಕೆ ನಿಂತ್ಕೊಳ್ಳೋ. ಫೋಟೋಕ್ಕೆ ಹಾಕ್ತೀನಿ ಬಾ. ಕಡ್ಸಗಳು ಚೆನ್ನಾಗವ ಕೂಟ.
ನಿಮ್ಮವ? ಏನು ಹೇಳಿದ್ರ?
ಓ ಎಪ್ಪತ್ತೈದು ಹೇಳ್ತಾವೆ.
ಎಪ್ಪತ್ತೈದು. ಕಟ್ಸು.
ಕಡ್ಸು ಓರ್ಕರ ಒಂದು ಇಪ್ಪತ್ತು ಹೇಳ್ತಾವೆ.
ಇವ ವರಿಗರ ಎಷ್ಟು? ಒಂದು ಇಪ್ಪತ್ತು.
ಹಾ
ಇವು ನಿಮ್ಮವನ?
ಹ್ಞೂ ಬೇರೆ
ಬೇರೆ ಇವು ನಿಮ್ಮವ?
ಅವು ನಮ್ಮ ಬುದ್ಧಿ.
ಹ್ಞೂ ಹೇಳಿ.
ಓಕೆ ಎಪ್ಪತ್ತೈದು ಹೇಳ್ತಾವೆ.
ಎಪ್ಪತ್ತೈದು. ಇನ್ಯಾವ ನಿಮ್ಮವ?
ಎಲ್ಲ ನಮ್ಮ ಬುದ್ಧಿ.
ಇವಕ್ಕೆ ಇವಕ್ಕೇನು ಹೇಳಿದ್ರ?
ಹ್ಞೂ ಅವಕ್ಕ ಎಂಬತ್ತೆರಡು ಹೇಳ್ತಾವೆ.
ಹಾಂ, ಎಂಬತ್ತೆರಡು. ಆ ಕಡೆ
ಆ ಕಡೆ ಎಂಬತ್ತೈದು.
ಎಂಬತ್ತೈದು. ಎಲ್ಲ ವರಿಗಳ?
ಎಲ್ಲ ಹೆಣ್ಗಳ ನಾವು.
ಹೆಣ್ಗರ. ನಿಮ್ಮ ಹೆಸರು?
ಯೋಗಣ್ಣ.
ಯೋಗಣ್ಣ. ಯಾವೂರು?
ನರಳ್ಳಿ.
ನರಳ್ಳಿ. ನಿಮ್ಮ ಫೋನ್ ನಂಬರ್ ಹೇಳಿ.
ಒಂಬತ್ತೊಂಬತ್ತು ಸೊನ್ನೆ ಸೊನ್ನೆ ತಿರ್ಗ ಒಂಬತ್ತೊಂಬತ್ತು ಸೊನ್ನೆ ಒಂಬತ್ತು ಎರಡು ನಾಲ್ಕು.
ಹಾಂ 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 ಹಾಂ. ಎಲ್ಲ ಎಷ್ಟು ಜೊತೆ ಹಾಕಿದ್ರ?
ಒಂದು ಹತ್ತು ಜೊತೆ ಬುದ್ಧಿ.
ಹತ್ತು ಜೊತೆ ಇವೆ.
ಹಾಂ.
ಹಾಂ ಹಾಂ.
ಕಾಂಪೌಂಡ್ ಐತಲ್ಲ, ಅಲ್ಲಿಂದ ಇಲ್ಲಿ ತನಕ ಬಂದತೆ ನಂದು.
ಏನು ಹೇಳಿದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ವರಿಗಳ?
ನಾವು ಓರಿ.
ಯಾವೂರು?
ನಾವು ಪಾಂಡವಪುರ.
ಪಾಂಡವಪುರ. ನಿಮ್ಮ ಹೆಸರು?
ಕರಿಯಣ್ಣ.
ಇದೇ ಜಿಲ್ಲೆ.
ಹೋಗ್ಲಿಲ್ವೇ ಬಾ. ಆಗ ಲೋಟ ಇಲ್ವೇ? ಬಿಡ್ಲಿಯಾ ಜಕಿನ್ ಮಕ್ಳಿಗೆ.